ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
काढू छु म बे। म काय करणो तुम से सरी समान म काढी दावळा कबे। छोड्या आवश्यक कबे।
आवाज दो।
म काय करू तुम्हाला का? इथं की सरी समान, से सरी समान मागता, से सरी समान करणो। एकेन अर्धा, एकेन अर्धा उछे, चक पिसा म काय तो हिसाब हिसाब करे तो म आवचो हाटेदार। गुडी ग्राम जारो कोणती, गुडी लगाम जारो कोणती। कसे अबे, कसे मध्ये होता फिरतो?
ಏಟ್ ಮುಂದೆ ಹೋಯ್ತಲ್ಲ.
ಯಾವ ರೀತಿ ಅಲ್ಪಸಂಖ್ಯಾತರಾಗಿರ್ಬೋದು, ಪರಿಶಿಷ್ಟ ಜಾತಿಯವರಾಗಿರ್ಬೋದು, ಪರಿಶಿಷ್ಟ ಪಂಗಡದವರಾಗಿರ್ಬೋದು, ಅವರ ಮೇಲೆ ಯಾವ ರೀತಿ ದೌರ್ಜನ್ಯ, ಶೋಷಣೆ ಅದೆಲ್ಲ ನಡೀತಿದೆ ಅಂತ ನಮಗೆ ಎಲ್ಲರಿಗೂ ಗೊತ್ತಿದೆ. ಅದೇ ರೀತಿ ಛತ್ತೀಸ್ಗಢನಲ್ಲಿ ಇವತ್ತು ಜುಲೈ 26ರಂದು ಇಬ್ಬರು ಕನ್ಯಾಸ್ತ್ರೀಯರು, ಸನ್ಯಾಸಿನಿಯರು, ಅವರ ಮೇಲೆ ದೌರ್ಜನ್ಯ ನಡೆದಿದೆ. ಅವರು ಛತ್ತೀಸ್ಗಢನ ದುರ್ಗ್ ಎಂಬ ಸ್ಟೇಷನ್, ರೈಲ್ವೆ ಸ್ಟೇಷನಲ್ಲಿ ಅವರು ಇದ್ದಾಗ ಒಂದು ತಂಡ ಬಂದು ಅವರ ಮೇಲೆ ದೌರ್ಜನ್ಯ ಎಸಗಿದೆ. ಏನಂತ ದೌರ್ಜನ್ಯ ಎಸಗಿದೆ? ಅವರು ಫೋರ್ಸ್ಫುಲ್ ಆಗಿ ಜನರನ್ನ ಮತಾಂತರ ಮಾಡ್ತಾರಂತ ಅದರ ಮೇಲೆ ಅವರಿಗೆ ದೌರ್ಜನ್ಯ ಎಸಗಿದ್ದಾರೆ. ಅದೇ ರೀತಿ ಅವರು ಮಾನವರ ಕಳ್ಳ ಸಾಕಾಣಿಕೆ ಮಾಡ್ತಿದ್ದಾರಂತ ಅವರ ಮೇಲೆ ದೌರ್ಜನ್ಯವನ್ನ ಜನರು ಅವರು ಎಸಗಿದ್ದಾರೆ. ಈ ಎರಡು ಕೇಸ್ಗಳನ್ನು ಹಾಕಿ ಅವರನ್ನ ಜೈಲಲ್ಲಿ ಹಾಕಿ ಅವರು ಕಾರಾಗೃಹದಲ್ಲಿ ಅವರಿದ್ರು. ಸುಮಾರು 3 ದಿವಸ ಅವರಿದ್ರು. ಇದರ ಜೊತೆ ಕೂಡ ಸರ್ಕಾರದವರು ಕೂಡ ಕೈ ಜೋಡಿಸಿ ಅವ್ರನ್ನ ಬಂಧಿಸಿ ಅವರು ಯಾವ ರೀತಿ ಆ ಗುಂಪಿನವರು ಹೇಳ್ತಿದ್ರು ಆ ರೀತಿನೇ ಅವರು ನಡ್ಕೊಳ್ತಿದ್ರು. ಈಗ ನಾವು ಕೇಳುದಂದ್ರೆ ಯಾರೆಲ್ಲ ನಿರಪರಾಧಿಗಳಿದ್ದಾರೆ ಅವರಿಗೆ ನ್ಯಾಯ ಸಿಗಬೇಕು, ಹಾಗೆ ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು, ಸರಿಯಾದ ತನಿಖೆ ಆಗಬೇಕಂತ ನಾವು ಈ ಮನವಿಯ ಮುಖಾಂತರ ಇವತ್ತು DC ಅವರಿಗೆ ಮನವಿ ಕೊಟ್ಟು ಅದನ್ನು ರಾಷ್ಟ್ರಪತಿ ಅವರಿಗೆ ಸಲ್ಲಿಸಿ ಈ ಮನವಿ ಮೂಲಕ ಅವರಿಗೆ ನ್ಯಾಯವನ್ನು ದೊರಕಿಸಬೇಕಂತ ನಾವು ಇಂದು ಕೇಳ್ತಿದ್ದೇವೆ.
ತಮ್ಮ ಹೆಸರು?
ನನ್ನ ಹೆಸರು ಕೆವಿನ್ ಸಿಕ್ವೇರ.
ಬೇಕೇ ಬೇಕು. ಬೇಕೇ ಬೇಕು. ಆವಾಜ್ ದೋ! ಆವಾಜ್ ದೋ! ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ ಅಂದ್ರೆ ಛತ್ತೀಸ್ಗಢ ತನಕ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? आज की नारी कैसी है? आज की नारी कैसी है? बच्चा बच्चा लड़ेगा, बच्चा बच्चा लड़ेगा। आवाज दो, आवाज दो।
ತಿಳಿಸೋದೇನೆಂದರೆ, ಛತ್ತೀಸ್ಗಢನಲ್ಲಿ ಎರಡು ನಮ್ಮ ಸಿಸ್ಟರ್ಗಳಿಗೆ ಮತಾಂತರ ಮಾಡ್ತಾರೆ ಅನ್ಕೇಸಿ ಆರೋಪಿಸಿ ಅವರಿಗೆ ಬಂಧಿಸಿದ್ದರು. 3 ದಿವಸ ನಂತರ ಬಿಡುಗಡೆ ಮಾಡಿದ್ರು. ಆದ್ರೆ ಅದಕ್ಕೆ ನಿಜ ಏನೈತೆ ಅನ್ನೋದು ಗೊತ್ತಿಲ್ಲಾರ್ದೆ ನೀವು ಬಂಧಿಸಿದ್ದೀರಿ. ಅದಕ್ಕೆ ನಾವು ಇದು ಹೋರಾಟ ಮಾಡ್ತಾ ಇದ್ದೀವಿ. ಯಾರು ಬಂಧಿಸ್ಲಾಕ ಕಾರಣ ಅದಾರ ಅವರಿಗೆ ಆರೋಪ ಮಾಡಿ ಅವರಿಗೆ ಒಳಗೆ ಹಾಕ್ಬೇಕನ್ಕೇಸಿ ನಮ್ಮ ಒಂದು ಬೇಡಿಕೆ ಇದೆ. ಇದಕ್ಕೆ ಸರ್ಕಾರ ತಕ್ಷಣ ಕೈಗೊಂಡು ಈ ಕೆಲಸ ಮಾಡ್ಬೇಕನ್ಕೇಸಿ ನಮ್ಮೆಲ್ಲರ ವಿನಂತಿ ಇದೆ. ಅದಕ್ಕಾಗಿ ಛತ್ತೀಸ್ಗಢ ಅಷ್ಟೇ ಅಲ್ಲ, ದೇಶದಲ್ಲಿ ಎಲ್ಲಿ ಅಲ್ಪಸಂಖ್ಯಾತರಿಗೆ ದೌರ್ಜನ್ಯ ಆಗ್ತಾ ಇದೆ ಅವರಿಗೆ ತಪ್ಪ ಶಿಕ್ಷಣ, ತಪ್ಪ ಮಾಹಿತಿ ತೊಗೊಂಡ್ ಕೇಸಿ ಎಲ್ಲೆಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅವರೆಲ್ಲರಿಗೆ ನ್ಯಾಯ ಸಿಗ್ಬೇಕನ್ಕೇಸಿ ನಮ್ಮ ಬೇಡಿಕೆ ಇದೆ. ಇದಕ್ಕೆ ಸರ್ಕಾರ ಆದಷ್ಟು ಬೇಗ ಕ್ರಮ ತಗೊಂಡ್ ಕೇಸಿ ಒಂದು ಅದು ಯಾರು ಆರೋಪ ಮಾಡ್ಯಾರ ಅವರಿಗೆ ಹಿಡಿದು ಒಳಗೆ ಹಾಕ್ಬೇಕನ್ಕೇಸಿ ನಮ್ಮ ವಿನಂತಿ ಇದೆ.
ಬಂಧಿಸಬೇಕು, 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 ಬಂಧಿಸಬೇಕು. ಆವಾಜ್ ದೋ! ಆವಾಜ್ ದೋ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬಂಧಿಸಬೇಕು, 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 ಬಂಧಿಸಬೇಕು. ಆವಾಜ್ ದೋ!
आवाज दो।
ಇಲ್ಲ. ಅಮಾಯಕರಿಗೆ ಮಾಡಿದ ಅನ್ಯಾಯವನ್ನು ನಾವು ಸಹಿಸೋದಿಲ್ಲ, ಸಹಿಸೋದಿಲ್ಲ. ಸಿಸ್ಟರ್ ಮೇಲೆ ಹಾಕಿರೋ ಸುಳ್ಳು ಕೇಸನ್ನು ರದ್ದು ಮಾಡಬೇಕು. ಸಿಸ್ಟರ್ ಮೇಲೆ ಮಾಡಿರೋ ಸುಳ್ಳು ಕೇಸನ್ನು ರದ್ದುಗೊಳಿಸಬೇಕು.
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆವಾಜ್ ದೋ! ಆವಾಜ್ ದೋ! ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆವಾಜ್ ದೋ! ಆವಾಜ್ ದೋ!
ನಾವು ಇಲ್ಲಿ ಒಟ್ಟು ಸೇರಿದ್ದೇವೆ. ನಮ್ಮ ದೇಶದ ಬೆನ್ನೆಲುಬಾದಂತಹ ನ್ಯಾಯಾಂಗ ವ್ಯವಸ್ಥೆ ಹಾಗೂ ತಪ್ಪು ಮಾಡಿದವರಿಗೆ ಶಿಕ್ಷೆಯ ಬದಲು ತಪ್ಪು ಮಾಡದವರಿಗೆ ಶಿಕ್ಷೆ ಕೊಡುವಂತಹ ಒಂದು ಸಂಸ್ಕೃತಿಗೆ ನಾವು ಕಾಲಿಡ್ತಾ ಇದ್ದೇವೆ. ಪ್ರಿಯರೇ, ನಾವು ಇವತ್ತು ಇಷ್ಟು ಸುಂದರವಾದ ಈ ದೇಶವನ್ನು ಧ್ಯಾನಿಸುವಾಗ ನಮ್ಮ ದೇಶ ಯಾವ ಕಡೆ ಹೋಗ್ತಾ ಇದೆ, ನಮ್ಮ ದೇಶದಲ್ಲಿ ಯಾರಿಗೆ ಬದುಕಲಿಕ್ಕೆ ಅವಕಾಶವಿದೆ, ನಮ್ಮ ದೇಶದಲ್ಲಿ ಯಾರಿಗೆ ಇಲ್ಲಿ ಓಡಾಡಲಿಕ್ಕೆ ಒಂದು ಅನುವು ಇದೆ ಎಂಬುದನ್ನು ಪ್ರಶ್ನಿಸಲು, ಅದೇ ರೀತಿ ಜಾಗೃತಿ ಮೂಡಿಸಲು ಇಲ್ಲಿ ಒಟ್ಟು ಸೇರಿದ್ದೇವೆ. ನಮಗೆಲ್ಲ ತಿಳಿದಿದೆ, ಛತ್ತೀಸ್ಗಢದಲ್ಲಿ ಇಬ್ಬರು ಸಿಸ್ಟರ್ಸ್ ಅವರಿಗೆ ಯಾವುದೇ ಅಪರಾಧ ಮಾಡದಂತ ವ್ಯಕ್ತಿಗಳಿಗೆ ಅಪರಾಧಿಗಳಂತ ಬಿಂಬಿಸಿ ಒಬ್ಬ ಅಪರಾಧಿಗೆ ಕೊಡುವಂತ ಶಿಕ್ಷೆಯನ್ನು ಕೊಡುತ್ತಾ ಅವರಿಗೆ ಮಾನಸಿಕವಾಗಿ ಅದೇ ರೀತಿ ದೈಹಿಕವಾಗಿ ಹಿಂಸೆ ನೀಡಿ ಅವರು ಕಷ್ಟಕ್ಕೆ ಒಳಪಡಿಸಿದ್ದಾರೆ. ನಿಜವಾಗಿ ಛತ್ತೀಸ್ಗಢದಲ್ಲಿ ಕಳೆದ ಕೆಲವು ವರ್ಷಗಳಲ್ಲಿ ಸರಿಸುಮಾರು 30ರಿಂದ 50 ಸಾವಿರ ಜನರು ಮಾನವ ಕಳ್ಳ ಸಾಗಣೆ ಬಲಿಯಾಗಿದ್ದರೂ ಇಂತಹ ಘೋರ ಕೃತ್ಯವನ್ನು ಮುಚ್ಚಿಟ್ಟು ಯಾವುದೇ ರೀತಿಯಲ್ಲಿ ತಪ್ಪು ಮಾಡದಂತಹ ಈ ಇಬ್ಬರು ಭಗಿನಿಯರಿಗೆ ಶಿಕ್ಷೆ ಕೊಡಲು ಹಾಗೂ ತಮ್ಮ ಕಾನೂನು ವ್ಯವಸ್ಥೆ ಸರಿಯಾಗಿದೆ ಅಂತ ನಮ್ಮ ಲೋಕದ ಜನರ ಕಣ್ಣಿಗೆ ಮಣ್ಣೆರಚಲು ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದುದರಿಂದ ತಿಳಿದವರು, ಒಳ್ಳೆಯ ಅನುಭವ ಇದ್ದವರು, ಸಮಾಜದ ಒಳಿತಿಗಾಗಿ ಬದುಕುವವರು ನಾವಿವತ್ತು ಯೋಚಿಸಬೇಕು, ನಮ್ಮ ಭಾರತ ಯಾವತ್ತ ಸಾಗ್ತಾ ಇದೆ. ಆದ್ದರಿಂದ ನಾವಿವತ್ತು ಈ ಸಣ್ಣ ರೀತಿಯಲ್ಲಿ ಈ ಪ್ರೊಟೆಸ್ಟ್ ಮಾಡುತ್ತಿರುವಾಗ ಇದರ ಹಿಂದೆ ನಾವು ಒಳ್ಳೆ ಸಂದೇಶ ಕೊಡೋಣ. ನಾವು ನ್ಯಾಯದ ಪರವಾಗಿ, ನಾವು ನಿರಪರಾಧಿಗಳ ಪರವಾಗಿ, ಅದೇ ರೀತಿ ನಮ್ಮ ದೇಶ ಯಾವಾಗಲೂ ನಿಜವಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಅನುಸರಿಸುತ್ತಾ ಹಾಗೂ ನ್ಯಾಯಯುತವಾಗಿ ಯಾರು ಬದುಕ್ತಾರೋ ಅವರ ಪರವಾಗಿ ನಿಲ್ಲಲು ನಾವು ಕರೆ ನೀಡುವಾಗ, ಪ್ರಿಯರೇ, ನಾವು ಇಂಥ ಯಾವುದೇ ಕೆಟ್ಟ ಆಲೋಚನೆಗಳನ್ನು, ಹೆಜ್ಜೆಗಳನ್ನು ನಾವು ಖಂಡಿಸ್ತೇವೆ. ಇವತ್ತು ಮಾತ್ರವಲ್ಲ, ಇನ್ನು ಮುಂದೆ ಸಹ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇಂಥದ್ದು ನಡೆಯಬಾರದು. ಹಾಗೂ ನಾವೆಲ್ಲರೂ ಒಟ್ಟಾಗಿ ಇಂತಹ ಮಾನವ ಬಯಸದಂತಹ ಅದೇ ರೀತಿ ಮನುಷ್ಯ ಆಶಿಸದಂಥ ಇಂಥ ವ್ಯವಸ್ಥೆಗಳನ್ನು ಕಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ಧನ್ಯವಾದಗಳು.
ಇವತ್ತಿನ ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಂವಿಧಾನಕ್ಕೆ ಧಕ್ಕೆ ತಂದಿದೆ. ಇದು ಒಂದು ಬಹಳ ಕೆಟ್ಟ ಸಂದೇಶ ಇಡೀ ಜಗತ್ತಿಗೆ ನೀಡ್ತಾ ಇದೆ. ನಮ್ಮ ದೇಶ ಬಲಿಷ್ಠ ರಾಷ್ಟ್ರ, ಒಳ್ಳೆಯ ರಾಜ್ಯ ಮತ್ತು ಇಂತಹ ಪರಿಸ್ಥಿತಿ, ಇಂಥ ಅಮಾಯಕರಿಗೆ, ವಿಶೇಷವಾಗಿ ಛತ್ತೀಸ್ಗಢದಲ್ಲಿ ಏನು ಘಟನೆ ಆಗಿದೆ ಅದು ನಾವು ಖಂಡಿಸ್ತೇವೆ. ನಾವು ಇವತ್ತಿಗೆ ನಮ್ಮ ಜಿಲ್ಲಾಧಿಕಾರಿಗಳಿಂದ ಮುಖಾಂತರ ನಾವು ರಾಷ್ಟ್ರಪತಿಗೆ ಮತ್ತು ನಮ್ಮ ಪ್ರಧಾನಮಂತ್ರಿಗಳಿಗೆ ನಾವು ಈ ಮನವಿ ಸಲ್ಲಿಸ್ತಾ ಇದ್ದೇವೆ. ಇದು ನಮ್ಮ ಸತ್ಯಾಗ್ರಹ. ಇಷ್ಟು ಜನರು ನಾವು ಸೇರಿ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ರಾಷ್ಟ್ರಕ್ಕೆ, ನಮ್ಮ ದೇಶಕ್ಕೆ ಇಂತಹ ಕಲಂಕ ಬೇರೆ ರಾಷ್ಟ್ರದವರು ನಮಗೆ ಈ ಹಣೆಪಟ್ಟಿ ಕಟ್ಟಬಾರ್ದು. ಈ ನ್ಯಾಯ ದೊರಕಬೇಕಾಗಿದೆ. ನ್ಯಾಯಾಂಗ ಸಹಿತ ದಿಟ್ಟ ಹೆಜ್ಜೆ ಇಟ್ಟು ಯಾರು ಈ ಇದಕ್ಕೆ ಕಾರಣೀಭೂತರಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ನೀಡಬೇಕು. ಇಂತಹ ಘಟನೆ ಆಗುವುದರಿಂದ ವಿಶೇಷವಾಗಿ ಹೆಣ್ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯ ನಾವು ಸಹಿಸುವುದಿಲ್ಲ. ದೇಶ ಬಲಿಷ್ಠ ಆಗಬೇಕಾಗಿದ್ದರೆ ಅಂದರೆ ಹೆಣ್ಣುಮಕ್ಕಳಿಗೆ ನಾವು ಆ ಸಹಿ ನಿಜ ನ್ಯಾಯ ಅವ್ರಿಗೆ ದೊರಕಬೇಕಾಗಿದೆ. ಅವ್ರು ಮಾಡೋದು ಕೆಲಸ ಒಳ್ಳೆಯ ಕೆಲಸ. ಇಂತಹ ಕೆಲಸಕ್ಕೆ ಅವ್ರು ಪ್ರೋತ್ಸಾಹ ನೀಡಬೇಕು ಹೊರತಾಗಿ ಆ ಪ್ರೋತ್ಸಾಹ ನೀಡೋದು ಬಿಟ್ಟು ಅವರಿಗೆ ಶಿಕ್ಷೆ ನೀಡೋದು ಇದು ಒಂದು ಘೋರ ಅನ್ಯಾಯ. ನಮ್ಮ ದೇಶ ಏನಿರ್ತದೆ ಅಂತಂದರೆ ವಸುದೈವಕಂ ಕುಟುಂಬಕಂ ಸರ್ವೇ ಜನತು ಸುಖಿನೋ ಭವಂತು. ಇದು ಇರುವಾಗ ಈ ನಮ್ಮ ಒಂದು ಕುಟುಂಬ ಹಾಗೆ ನಾವು ಈ ಜೀವನ ಸಾಗಿಸೋದಿದೆ. ಈ ಜಾತಿ ಪದ್ಧತಿಯಿಂದ ಅಥವಾ ಯಾವುದೇ ದ್ವೇಷದಿಂದ ನಾವು ಬದುಕಬಾರ್ದು. ನಾವು ಒಂದೇ ಕುಟುಂಬ ಆಗಿ ಜೀವನ ಸಾಗಿಸಲಿಕ್ಕೆ ನಾವು ಎಲ್ಲರೂ ಸಿದ್ಧರಾಗಬೇಕಾಗಿದೆ. ಇಂತಹ ಘಟನೆ ಮುಂಬರುವ ದಿನದಲ್ಲಿ ಆಗಬಾರದು ಮತ್ತು ಇದು ಆಗಿದ್ದು ಇದು ನಾವು ಸಂಪೂರ್ಣ ಖಂಡಿಸ್ತೇವೆ. ಈ ನ್ಯಾಯ ದೊರಕಬೇಕು, ನ್ಯಾಯಕ್ಕೆ ಜಯ ನೀಡಬೇಕು ಅಂತ ಹೇಳುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ವಂದನೆ ಹೇಳುತ್ತಾ ಇವತ್ತಿನ ದಿನದಲ್ಲಿ DC ಆಫೀಸ್ಗೆ ನಾವೊಂದು ಮನವಿ ಕೊಡ್ಲಾಕಂತ ಬಂದಿದ್ದೀವಿ. ಅದು ಯಾಕಂದ್ರೆ ಛತ್ತೀಸ್ಗಢದಲ್ಲಿ ಇಬ್ಬರು ನಮ್ಮ ಸಿಸ್ಟರ್ಸ್ ಮೇಲೆ ಏನು ಮತಾಂತರ ಮಾಡ್ತೀರಿ, ಅದು ಮಾಡ್ತೀರಿ, ಇದು ಮಾಡ್ತೀರಿ ಅಂತ ಹೇಳಿ ಸುಳ್ಳು ಅಪವಾದನೆ ಕೊಟ್ಟು ಅವ್ರ ಮ್ಯಾಗ FIR ಮಾಡಿ ಅವ್ರು ಜೈಲ್ ಹೋಗುವಂಗೆ ಮಾಡಿದ್ದಾರೆ. ನಾನು ಛತ್ತೀಸ್ಗಢ ಕಾನೂನದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಅವರು ಏನು ಅನ್ಯಾಯ ಆಗ್ಯದ ಏನಿಲ್ಲ ಅಂದು ಸೂಕ್ತ ಅವರಿಗೆ ತನಿಖೆ ಮಾಡಿ ಅವರು ಏನು ತಪ್ಪಿತಸ್ಥರಲ್ಲ ಅಂತ ಹೇಳಿ. ಆರೋಗ್ಯ.
ನಮಸ್ಕಾರ ಸರ್. ಸರ್, ನಮ್ದು ಏನಪ್ಪ ಅಂದ್ರೆ ವಿಶೇಷ ಸರ್, ನಮ್ಮ ವಿಷಯ ಸರ, ಛತ್ತೀಸ್ಗಢದಾಗ ಸುಳ್ಳು ಆರೋಪ ಮಾಡಿ ಆಧಾರ ರಹಿತ ಆರೋಪದ ಮೇಲೆ ಕ್ರೈಸ್ತ ನಿವಾಸಿಗರನ್ನು ಬಂಧಿಸುವುದನ್ನು ಖಂಡಿಸಿ ಮನವಿ ಪತ್ರ ಸರ್. ಮಾನ್ಯ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಅರ್ಜಿಯ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಛತ್ತೀಸ್ಗಢ ರಾಜ್ಯದಲ್ಲಿ ಇಬ್ಬರು ಕ್ರೈಸ್ತ ಸನ್ಯಾಸಿಯರನ್ನು ಮಾನವ ಕಳ್ಳ ಸಾಗಾಣಿಕೆ ಮತ್ತು ಬಲವಂತದ ಮತಾಂತರ ಆಧಾರರಹಿತವಾಗಿ ಬಂಧಿಸಿ ಅವರನ್ನು ಕಾರಾಗೃಹದಲ್ಲಿ ಅವರೊಂದಿಗೆ ಹೀನಾಯವಾಗಿ ನಡೆದುಕೊಂಡಿರುವುದು ಅತ್ಯಂತ ಖಂಡನೀಯವಾಗಿದೆ ಹಾಗೂ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಪೂರ್ವಪರವಾಗಿ ಪರಿಶೀಲನೆ ಮಾಡದೆ ಅವರ ಮೇಲೆ ಬಲವಂತದ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಕ್ರೈಸ್ತ ಸಂಸ್ಥೆಗಳು ದೇಶದಲ್ಲಿ ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳಲ್ಲಿ ದೇಶಕ್ಕೆ ಬಹುದೊಡ್ಡ ಕೊಡುಗೆಗಳನ್ನು ನೀಡಿದೆ. ಅಂಥವರಿಗೆ ಇಂಥ ಪರಿಸ್ಥಿತಿ ಬಂದಿರುವುದು ಶೋಚನೀಯ ಸಂಗತಿಯಾಗಿದೆ. ಛತ್ತೀಸ್ಗಢ ಸರ್ಕಾರವು ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವ ಬದಲು ಅಮಾಯಕರನ್ನು ಬಲಿಪಶು ಮಾಡಲು ಹೊರಟಿದೆ. ಈ ಮೂಲಕ ಸರ್ಕಾರವು ಅಲ್ಪಸಂಖ್ಯಾತರ ವಿರೋಧಿ ಎಂದು ದೇಶಕ್ಕೆ ತಿಳಿಸಲು ಹೊರಟಿದೆ. ತಾವು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಈ ಕೆಳಗಿನವುಗಳನ್ನು ಖಚಿತಪಡಿಸಿಕೊಳ್ಳಲು ವಿನಂತಿಸುತ್ತೇವೆ. ನಿಷ್ಪಕ್ಷಪಾತ ತನಿಖೆಯ ಮೂಲಕ ಸತ್ಯವನ್ನು ಬಹಿರಂಗಪಡಿಸಬೇಕು. ಕಾನೂನಿನ ಪ್ರಕಾರ ತಪ್ಪಿತಸ್ಥರನ್ನು ಶಿಕ್ಷಿಸಬೇಕು. ನಿರಪರಾಧಿಗಳಿಗೆ ನ್ಯಾಯ ಲಭಿಸುವಂತೆ ಮಾಡಬೇಕು. ಇದು ನ್ಯಾಯ ಮತ್ತು ಸಮಾನತೆಯಲ್ಲಿ ನಂಬಿಕೆ ಇರುವ ಎಲ್ಲ ವಿವೇಕಶೀಲ ನಾಗರಿಕರ ಸಾಮೂಹಿಕ ವಿನಂತಿಯಾಗಿದೆ.
ಮನವಿ ಪತ್ರ ಕೊಟ್ಟಿದ್ರಿ. ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ ನವದೆಹಲಿ, ನಾವು ಕರ್ನಾಟಕ ಸರ್ಕಾರದ ಮೂಲಕ ನಾವು ಕಳಿಸಿಕೊಡ್ತಾ ಇದ್ದೀವಿ, ಮನವಿಯನ್ನು ಸ್ವೀಕರಿಸ್ತಾ ಇದ್ದೀವಿ.
ನನ್ನ ಹೆಸರು ನಿರ್ಮಲಾ ಹೊಸಮನಿ ಅಂತ ಹೇಳಿ. ನಾವು ಇವತ್ತಿನ ದಿನದಲ್ಲಿ DC ಆಫೀಸಿಗೆ ಬಂದಿದ್ದೇವೆ, ಒಂದು ಮನವಿ ಕೊಡಬೇಕು, ಒಂದು ಮನವಿ ಸಲ್ಲಿಸ್ಬೇಕಂತ ಹೇಳಿ. ಅದು ಯಾತಕ್ಕಾಗಿ ಅಂದ್ರೆ, ಛತ್ತೀಸ್ಗಢದಲ್ಲಿ ಇಬ್ಬರು ಸಿಸ್ಟರ್ಸ್ ಮೇಲೆ ಏನಿವರು ಸುಳ್ಳು ಆಪಾದನೆ ಕೊಟ್ಟು ಅವರು ಮತಾಂತರ ಮಾಡ್ತಾ ಇದ್ದಾರ, ಇನ್ನೊಂದು ಮಾಡ್ತಾ ಇದ್ದಾರ ಅಂತ ಹೇಳಿ ಅವ್ರ ಮ್ಯಾಗ ಏನು ಸುಳ್ಳು ಅಪವಾದನೆ ಕೊಟ್ಟಿದ್ದಾರೆ ಇವರು. ಅದು ಅಲ್ಲಿದ್ದ ಛತ್ತೀಸ್ಗಢ ಕಾನೂನು ಏನಿದು ಸುಳ್ಳು ಆಪಾದನೆ ಕೊಟ್ಟು ಅವ್ರಿಗೆ ಚಿತ್ರಹಿಂಸೆ ಕೊಟ್ಟು ಅವ್ರಿಗೆ 3 ದಿನ ಕಾರಾಗೃಹ ಹಾಕಿ ನಂತರ ಅವರು ಬೇಲಾಗಿ ಅವ್ರಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಏನು ಈ ಬಜರಂಗ್ ದಳದವರು ಅವ್ರ ಮೇಲೆ FIR ಮಾಡಿದ್ದಾರೆ. ಬಜರಂಗ್ ದಳದ ಮೇಲೆ ಸೂಕ್ತ ಕ್ರಮ ತಗೊಂಡು ಅದಕ್ಕೆ ಸಾಕ್ಷಿ ಆಧಾರವಾಗಿ ಇಲ್ಲಾರ್ದೇ ನೀವು ಅವ್ರ ಮ್ಯಾಗ FIR ಮಾಡಿ ಒಳಗೆ ಹಾಕಿ ಅದಕ್ಕೆ ಅವ್ರ ಬಜರಂಗ್ ದಳದ ಮ್ಯಾಗೆ ಸೂಕ್ತ ನೀವು ಕ್ರಮ ತಗೊಂಡು ನಾವು ಒಂದು ನ್ಯಾಯ ದೊರಕಿಸ್ಕೊಡ್ತೀರಿ ಅಂತ ಹೇಳಿ ಈ ದಿನದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ನಿರ್ಮಲಾ ಹೊಸಮನಿ ಅಂತ ಹೇಳಿ. ಜೈ ಭೀಮ್, ಜೈ.
Thank you.